ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ ಅಂತ ಹೇಳ್ಬಿಟ್ಟು ಅಜ್ಞಾನ ವಿಸ್ಮೃತಿ ಭ್ರಾಂತಿ ಸಂಶಯಾಪಸ್ಮೃತಿ ಕ್ಷಯಾ ತಂದ್ರಾಕಂಪೋಚ ಕೌಂಚ ಮುಖಾಯೇ ಚೇಂದ್ರಿಯೋದ್ಭವಾಹ. ರಾಯರ ಒಂದು ಸ್ಮರಣೆಯನ್ನು ಮಾಡಿದರೆ ರಾಯರ ಮಹಿಮೆ ಎಂಥದ್ದಿದೆ ಅಂತ ಹೇಳಿದರೆ, ಅವರನ್ನು ಸ್ಮರಣೆ ಮಾಡಿಕೊಂಡು ವಿಚಾರ ಮಾಡಿದಾಗ ನಮಗೆ ಅಜ್ಞಾನ ಅಂದರೆ ಜ್ಞಾನ ಗೊತ್ತಿರ್ತಕ್ಕಂಥದ್ದು, ಗೊತ್ತಿಲ್ಲದೆ ಇರ್ತಕ್ಕಂತಹ ಆ ಎರಡು ಅಜ್ಞಾನವನ್ನು ನಾಶ ಮಾಡಿಸ್ತಾರೆ. ಅಜ್ಞಾನ ಅಜ್ಞಾನ ಅಪಸ್ಮೃತಿಯನ್ನು ಅಂದರೆ ಸ್ಮೃತಿ ಇರದೇ ಇರ್ತಕ್ಕಂಥದ್ದನ್ನು ನಾವು ತಪ್ಪಾಗಿ ತಿಳ್ಕೊಂಡ್ಬಿಟ್ಟಿರ್ತೀವಿ, ಅದು ಅಪಸ್ಮೃತಿ. ಮತ್ತು ತಂದ್ರ ಕಂಪ ವಚ ಕೌಂಚ ಅಂತ ಹೇಳಿದರೆ ಮಾತನಾಡಬೇಕಾದಾಗ ಮರ್ತೋಗಿರ್ತದೆ, ತೊದಲ್ತದೋ, ಕಂಪನೆ ಆಗ್ತಕ್ಕಂಥದ್ದು, ಸುಲಲಿತವಾಗಿ ನಿರರ್ಗಳವಾಗಿ ಹೋಗದೇ ಇರ್ತಕ್ಕಂತಹದ್ದು, ಇಂಥ ಎಲ್ಲ ದೋಷಗಳನ್ನು ಸಹ ರಾಯರು ಪ ಪರಿಹಾರ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಮುಕು ಮೂಕೋಪಿ ಪ್ರಸಾದೇನ, ಮೂಕೋಪಿ ಅಂತ ಹೇಳಿದ್ರೆ ಯಾರು ಹುಟ್ಟು ಮೂಕರಿರ್ತಾ ಇದ್ದಾರೆ ಅಂಥವರನ್ನು ಸಹ ಮೂಕೋಪಿ ಒಳ್ಳೆಯ ವಾಕ್ಪಟುತ್ವವನ್ನು ಕೊಡ್ತಕ್ಕಂಥವರಾಗ್ತಾ ಇದ್ದಾರೆ. ಮೂಕ ಪ್ರಸಾದೇನ ಮುಕುಂದ ಶಯನ ಆಯ್ತೆ ಅಂದರೆ ಮುಕುಂದ ಶಯನ ಅಂತಂದರೆ ಯಾರು? ಶೇಷದೇವರು. ಶೇಷದೇವರು ಎಂತಹ ವಾಕ್ಪಟುತ್ವ ಪರಮಾತ್ಮನ ಹೊಗಳೋದ್ರೊಳಗೆ ಇರ್ತದೆಯೋ ಆ ರೀತಿಯಲ್ಲಿ ಅಂತ ಹೇಳಿ ಅಷ್ಟು ಅನುಗ್ರಹ ಅಂದರೆ ಅವರ ಯೋಗ್ಯತೆಗೆ ತಕ್ಕಷ್ಟು ಅನುಗ್ರಹವನ್ನು ಮಾಡ್ತಾರೆ ಅಂತ ಹೇಳಿ. ಶಾಪಾನುಗ್ರಹ ಶಕ್ತೋನ್ಯೋ ರಾಘವೇಂದ್ರ ವಿದ್ಯತೆ, ಶಾಪವನ್ನು ಶಾಪವನ್ನು ಕೊಡಲಿಕ್ಕೂ ಮತ್ತು ಅನುಗ್ರಹವನ್ನು ಮಾಡಲಿಕ್ಕೂ ಸಮರ್ಥರಿದ್ದಾರೆ. ಎಲ್ಲ ಗುರುಗಳು ಇದನ್ನು ಮಾಡ್ತಾ ಇದ್ದಾರೆ. ಆದರೆ ಇವರಿಗೆ ಏನು ವಿಶೇಷ ಅಂತ ಹೇಳಿದ್ರೆ, ಇವರು ಶಾಪಕ್ಕೆ ಗುರಿಯಾದವರನ್ನು ಅನುಗ್ರಹ ಮಾಡ್ತಾರೆ. ಆದ್ದರಿಂದ ಶಾಪಾನುಗ್ರಹ ಶಕ್ತೋನ್ಯ ಅಂತ ಹೇಳಿ ರಾಯರನ್ನ ಸಂಬೋಧಿಸ್ತಾ ಇದ್ದಾರೆ.
ಬೆಳ್ಳಿ.
ಈ ದಿವಸ ಆ, ಒಬ್ಬ ಭಕ್ತರಿಗೆ ಪ್ರೇರಣೆಯಾಗಿ ಅಖಂಡವಾಗಿ ಮೇಲಿಂದ ಕೆಳಗೆ ತನಕ ಬೆಳ್ಳಿಯ ಕವಚವನ್ನು ಮಾಡಿಸಬೇಕು ಅಂತಕ್ಕಂಥದ್ದಿತ್ತು. ಅದಕ್ಕೆ ಎಲ್ಲರೂ ವಿಚಾರ ಮಾಡಿ ಮೇಲ್ಗಡೆಗೆ ಲಕ್ಷ್ಮೀ ನರಸಿಂಹದೇವರು, ಮತ್ತೆ ಕೆಳಗಡೆಯಲ್ಲಿ ಆ ಕಡೆ ಈ ಕಡೆಗೆ ಗರುಡ ಶೇ ಗರುಡ ದೇವರು, ಮತ್ತೆ ಹನುಮಂತ ದೇವರು, ಕೆಳಗಡೆಯಲ್ಲಿ ಲಕ್ಷ್ಮೀದೇವಿ, ಅವರ ಕೆಳಗಡೆಯಲ್ಲಿ ರಾಯರು ಬಂದಿದ್ದಾರೆ. ಕೆಳಗಡೆಯಲ್ಲಿ ಕೆಳಭಾಗದಲ್ಲಿ ಚಕ್ರಾಬ್ಜ ಮಂಡಲ ಅಂತಕ್ಕಂಥದ್ದಿದೆ. ಹಾಗಾಗಿ ಈ ಎಲ್ಲ ವಿಶೇಷ ಸನ್ನಿಧಾನ ಬರುವ ರೀತಿಯಲ್ಲಿ ಈ ದಿವಸ ವರ್ಧಂತಿ ಉತ್ಸವದ ನಿಮಿತ್ತವಾಗಿ ಏನು ಆರು ದಿವಸದಿಂದ ಮಾಡ್ಕೊಳ್ತಾ ಬಂದಿದ್ದೇವೆ, ಅದರ ನಿಮಿತ್ತವಾಗಿ ಈ ದಿವಸ ಏನೆಲ್ಲ ಸಮರ್ಪಣೆ ಆಗ್ತಕ್ಕಂಥದ್ದಾಗಿದೆ. ಬೆಳಗ್ಗೆ ಪಂಚಗವ್ಯದಿಂದ ಪ್ರೋಕ್ಷಣೆ ಇತ್ಯಾದಿಗಳೆಲ್ಲವೂ ಆಗ್ತಾ ಇದ್ದಾವೆ. ಇವೆಲ್ಲ ಮುಗಿದು ಪಂಚಾಮೃತಾಭಿಷೇಕ, ಆವಾಹನೆ, ಪಂಚಾಮೃತಾಭಿಷೇಕ ಈ ಎಲ್ಲವುಗಳೊಂದಿಗೆ ಎಲ್ಲ ಭಕ್ತರುಗಳು ಸಹ ಪಾರಾಯಣ ಇತ್ಯಾದಿಗಳನ್ನೆಲ್ಲ ಶ್ರದ್ಧಾಭಕ್ತಿಯಿಂದ ನೆರವೇರಿಸಿ ತಮ್ಮ ಸೇವೆಯನ್ನು ಸಮರ್ಪ ರಾಯರ ಅಂತರ್ಗತ ಮಾರುತಿ ರಮಣ ಮುಖ್ಯ ಪ್ರಾಣಾಂತರ್ಗತ ಸೀತಾಪತಿ ರಾಮಚಂದ್ರಾತ್ಮಕ ಕುಲದೇವತ ಲಕ್ಷ್ಮಣ ಲಕ್ಷ್ಮೀ ನರಸಿಂಹದೇವರಿಗೆ ಸಮರ್ಪಣೆ ಮಾಡಿ ಅವರ ಅನುಗ್ರಹಕ್ಕೆ ಪಾತ್ರರಾಗ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಶ್ರೀ ಶ್ರೀ ಕೃಷ್ಣಾರ್ಪಣ ಮಸ್ತು.
ದುರ್ಗಿಗುಡಿ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಠದ ಕೋಶಾಧಿಕಾರಿಯಾಗಿರ್ತಕ್ಕಂತಹ ಸಿ ವಿ ರಾಘವೇಂದ್ರರವರು ಶ್ರೀ ರಾಘವೇಂದ್ರ ಸ್ವಾಮಿಯ ವರ್ಧಂತಿ ಉತ್ಸವದ ಪ್ರಯುಕ್ತವಾಗಿ ನಡೆದಿರುವ ನಡೆಯುತ್ತಿರುವ ಕಾರ್ಯಕ್ರಮದ ಬಗ್ಗೆ ನಮ್ಮ ಬಾತ್ಮೀದಾರರಿಗೆ ತಿಳಿಸಿದರು.
ಇವತ್ತು ಶ್ರೀ ರಾಘವೇಂದ್ರ ಸ್ವಾಮಿಗಳ ಜನ್ಮದಿನ. ನಾನ್ನೂರು ಮೂವತ್ತು ವರ್ಷಗಳ ಕೆಳಗೆ ರಾಘವೇಂದ್ರ ಸ್ವಾಮಿಗಳ ಜನ್ಮ ತಂಜಾವೂರು ಹತ್ತಿರ ನಡೀತು. ಅವತ್ತಿಂದ ಇವತ್ತಿನವರೆಗೆ ಅವರು ಇಪ್ಪತ್ತೈದು ವರ್ಷಗಳ ನಂತರ ವೇದಾಂತ ಸಾಮ್ರಾಜ್ಯದ ಪಟ್ಟಾಭಿಷೇಕರಾದರು. ಪಟ್ಟಾಭಿಷೇಕರಾದ ನಂತರ ಸುಮಾರು ಎಂಬತ್ತು ವರ್ಷಗಳು ಈ ಭೂಮಿಯಲ್ಲಿ ಅವತರಿಸಿದ್ದು ಅನೇಕ ಧಾರ್ಮಿಕ, ಸಾಂಸ್ಕೃತಿಕ, ಐತಿಹಾಸಿಕ ಮತ್ತು ಚಾರಿತ್ರಿಕವಾಗಿರ್ತಕ್ಕಂಥ ಕಾರ್ಯಗಳನ್ನು ನಡೆಸಿ ಧಾರ್ಮಿಕ ಸಂಪತ್ತಿಗೆ ಅತ್ಯಂತ ಶ್ರೇಷ್ಠ ಕೊಡುಗೆಯನ್ನು ಕೊಟ್ಟು ಇವತ್ತಿಗೂ ಸಹ ಬೃಂದಾವನಸ್ಥರಾಗಿ ಎಲ್ಲ ಕಡೆಯೂ ಭಕ್ತರಿಗೆ ತಮ್ಮ ಕರುಣಾಪೂರ್ಣವಾದಿರ್ತಕ್ಕಂತಹ ಅನುಗ್ರಹವನ್ನು ಜ ಮಾಡ್ತಾ ಇದ್ದಾರೆ. ಇವತ್ತು ನಾನ್ನೂರ ಮೂವತ್ತನೇ ಜನ್ಮ ದಿವಸದ ಅಂಗವಾಗಿ ದುರ್ಗಿಗುಡಿ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ಈ ಆರಾಧನೆಗೆ ಸೇರಿದಷ್ಟು ಜನ ಸೇರಿದ್ದಾರೆ. ಇವತ್ತು ವಿಶೇಷ ಅಂದರೆ ರಾಘವೇಂದ್ರ ಸ್ವಾಮಿಗಳಿಗೆ ನಮ್ಮ ಮಠದ ವತಿಯಿಂದ ಏಕ ಕವಚ ಬೆಳ್ಳಿಯ ಒಂದು ಕವಚವನ್ನು ಸಮರ್ಪಣೆ ಮಾಡಿದ್ದೀವಿ. ಬಹಳ ವಿಶೇಷವಾಗಿ ಅದರೊಳಗೆ ಲಕ್ಷ್ಮೀ ನರಸಿಂಹ, ಲಕ್ಷ್ಮೀ ಮತ್ತು ಚಕ್ರಾಬ್ಜ ಮಂಡಲಗಳನ್ನು ವಾಯುದೇವರು, ಗರುಡದೇವರು ಎಲ್ಲವನ್ನೂ ಸಹ ಅದರಲ್ಲಿ ಕೆತ್ತಿದ್ದಾರೆ. ಚಿತ್ರದುರ್ಗದ ಕಲಾವಿದರು ಅತ್ಯಂತ ತುಂಬ ಚೆನ್ನಾಗಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇವತ್ತು ಸಾವಿರಾರು ಜನ ಭಕ್ತರು ಆ ರಾಯರ ದರ್ಶನ ಪಡೆಯುವ ಜೊತೆಗೆ ನಾವು ಸ ನಮ್ಮ ಮಠದಿಂದ ಇವತ್ತು ಸಾರ್ವಜನಿಕ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಿದ್ದೇವೆ. ಎಲ್ಲ ಭಕ್ತರಿಗೂ ಸಹ ರಾಘವೇಂದ್ರ ಗುರುಗಳು ಕರುಣಿಸಲಿ, ಅನುಗ್ರಹಿಸಲಿ ಅಂತ ನಮ್ಮ ಪ್ರಾರ್ಥನೆ.
ಶ್ರೀಮಠದ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸುರೇಶ್ರವರು ನಮ್ಮೊಂದಿಗೆ ಮಾತಾಡ್ತಾ ವರ್ಧಂತಿ ಉತ್ಸವದ ಬಗ್ಗೆ ತಿಳಿಸ್ತಾ ಇದ್ದಾರೆ.
ಈ ಸ- ಇವತ್ತು ನಮಗೆ ಗುರುವಾರ ಆದ್ದರಿಂದ ವರ್ಧಂತಿ ಒಳ್ಳೆಯ ದಿವಸ ಬಂದಿದೆ. ಆದ್ದರಿಂದ ಆಮೇಲೆ ಪ್ರತಿ ತಿಂಗಳು ನಾವು ಅನ್ನದಾನ ಮಾಡ್ತಾ ಇದ್ವಿ. ಇವತ್ತು ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಿಂತ ಜಾಸ್ತಿ ಜನ ಬಂದಿದ್ದಾರೆ. ನಮ್ಮ ನಮ್ಮ ಪ್ರಕಾರ ಮಿನಿಮಮ್ ಮೂರರಿಂದ ನಾಲ್ಕು ಸಾವಿರ ಜನಕ್ಕೆ ಇವತ್ತು ಅನ್ನದಾನ ಮಾಡ್ತಾ ಇದ್ವಿ ಮಠದಿಂದ. ಹಾಗೂ ಒ- ಒಳಗಡೆ ಮರ ಹೊರ- ಒಳಗಡೆ ನಾವು ಇವತ್ತು ಬೃಂದಾವನಕ್ಕೆ ಬೆಳ್ಳಿಯ ಪೂರ್ತಿ ಕವಚವನ್ನು ಅರ್ಪಣೆ ಮಾಡಿದ್ದೀವಿ. ಅದು ನಮ್ಮ ಮಠದ ಹಿಸ್ಟ್ರಿಲಿ ಮೊದಲನೇ ಸಲ ಇದು. ಬರೀ ಬೆಳ್ಳಿ ಕವಚ ಸಣ್ಣದಿತ್ತು, ಇವತ್ತು ಬೃಂದಾವನ ಪೂರ್ತಿ ಬೆಳ್ಳಿಲಿ ಕವರ್ ಆಗಿದೆ ಅದು. ಅದನ್ನೊಬ್ಬರು ಭಕ್ತರು ಕುಲಕರ್ಣಿ ಅನ್ನೋ ಒಬ್ಬರು ಅದನ್ನು ನಮಗೆ ಅರ್ಪಣೆ ಮಾಡಿದ್ದಾರೆ ಇವತ್ತು.